ಶಿರಗುಪ್ಪಿಯಲ್ಲಿ ಜೈ ಹನುಮಾನ್ ಸಹಕಾರಿಯ ನೂತನ ಕಟ್ಟಡ ಉದ್ಘಾಟನೆ. ಸಹಕಾರಿಗಳ ಪ್ರಗತಿಗೆ ಸಿಬ್ಬಂದಿಗಳ ಸಹಕಾರ ಅಗತ್ಯ: ಶ್ರೀನಿವಾಸ್ ಪಾಟೀಲ್. ಇಂಗಳಿಯ ಜೈ ಹನುಮಾನ್ ಸಹಕಾರಿಯು ಶಿರುಗುಪ್ಪಿ ಗ್ರಾಮದಲ್ಲಿ ಶಾಖೆ ಪ್ರಾರಂಭಿಸಿ ಕೇವಲ 4 ವರ್ಷಗಳಲ್ಲಿ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದೆ ಎಂದರೆ ಆಡಳಿತ ಮಂಡಳಿಯ ಮತ್ತು ಸಿಬ್ಬಂದಿ ವರ್ಗದವರ ಪರಿಶ್ರಮದ ಜೊತೆಗೆ ಗ್ರಾಹಕರ ಸಹಕಾರ ಬಹಳಷ್ಟಿದೆ ಎಂಬುದು ಕಂಡುಬರುತ್ತದೆ ಎಂದು ಅತ್ರಿ ಶುಗರ್ಸ್ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸ್ ಪಾಟೀಲ್ ಅಭಿಪ್ರಾಯಪಟ್ಟಿದ್ದಾರೆ.
ಬಹಳ ಖುಷಿ ಆಗ್ತಾ ಇದೆ ಅಂದ್ರೆ, ಯಾಕಂದ್ರೆ ಅಲ್ಲಿ ಈ ಸಂಸ್ಥೆ ಇಲ್ಲಿ ಶಿರಗುಪ್ಪಿದಲ್ಲಿ ಶಾಖಾ ನೀವು ಪ್ರಾರಂಭ ಮಾಡಿದ್ರಿ. ಆ ಶಾಖಾ ಪ್ರಾರಂಭ ಮಾಡ್ಲಿಕ್ಕೆ ಕೂಡ ನನ್ಗೆ ಕರೆದಿದ್ರಿ ಆ ಟೈಮ್. ಮತ್ತೆ ಇವತ್ತು ನೀವು ನನ್ನ ಕೈಯಲ್ಲಿ ಮತ್ತೆ ಇಲ್ಲಿ ಹೊಸ ಬಿಲ್ಡಿಂಗ್ ಏನು ಭವ್ಯ ಭವ್ಯ ಮತ್ತು ದಿವ್ಯ ಬಿಲ್ಡಿಂಗ್ ಕಟ್ಟಿದ್ರಿ, ಅದು ಓಪನಿಂಗ್ ಕೂಡ ನಾವು ನನಗೆ ಕರೆದಿದ್ರಿ ಇಲ್ಲಿ. ಬಹಳ ಖುಷಿ ಆಯ್ತು. ಇಲ್ಲಿ ಈ ಕಟ್ಟಡ ನೋಡಿದಾಗ ನಮ್ಗೆ ಒಂದು ನೆನಪಾಯ್ತು, ಯಾವ್ದು ಕಟ್ಟಡ ಆಗ್ಬೇಕಾದ್ರ ಒಂದ್ JRD Tata ಅವರು ಆಗಿನ ಕಾಲದಲ್ಲಿ ಅವರು ದೊಡ್ಡ ಆಫೀಸ್ ಕಟ್ಟಿದ್ರು ಬಾಂಬೆದಲ್ಲಿ. ಆ ಆಫೀಸ್ ಕಟ್ಟಡ ಪೂರ್ತಿ ಆಗನ ಅವರು ಮಾತಾಡ್ಲಕ್ ಹೊರಗೆ ಬಂದಿದ್ರು. ಅಲ್ಲಿ ಪ್ರೇಸ್ ಅವರು ಎಲ್ಲಾರು ಬಂದಿದ್ರು. ಅವ್ರಂದ್ರೆ ಇಷ್ಟು ಚಂದ ಬಿಲ್ಡಿಂಗ್ ಆಗಿದೆ ನಿಮ್ದು, ಹೆಂಗ್ ಕಟ್ಟಿದ್ರಿ ನೀವು? ಅವರು JRD ಅವ್ರು ಅಂದ್ರೆ ಅಲ್ಲಿ ನೀವ್ ಹೇರಿ ಹೆಂಗ್ ಕಟ್ಟಿದ್ವಿ. ಕೆಲವು ಅಂದ್ರೆ ನೀವು ಇದು ಇಟಂಗಿ ಮತ್ತು ಸಿಮೆಂಟ್ಲೆ ಕಟ್ಟಿದ್ರಿ, ಕೆಲವು ಅಂದ್ರೆ ಕಲ್ಲದೆ ಕಟ್ಟಿದ್ರಿ, ಕೆಲವು ಅಂದ್ರೆ ನೀವು ರಾಜಸ್ಥಾನದ ಚಲೋ ಚಲೋ ಕಲ್ಲು ತಂದಿದ್ರಿ, ಕೆಲವು ಅಂದ್ರೆ ಇಟ್ಲಿನ ಮಾರ್ಬಲ್ ತಂದಿರಿ ನೀವು. ಬೇರೆ ಬೇರೆ ಎಲ್ಲರೂ ಹೇಳ್ತಿದ್ರು. ಕೆಲವು ಅಂದ್ರೆ ನಿಮ್ಮಲ್ಲಿ ದೊಡ್ಡ ಸ್ಟೀಲ್ ಫ್ಯಾಕ್ಟರಿ ಅದು ಎಲ್ಲ ಕೆಬ್ಬಿನ ನೀವು ಎಲ್ಲ ಬಿಲ್ಡಿಂಗ್ ಕಟ್ಟಿದ್ರಿ ಅಂದ್ರೆ ಅಲ್ಲಿ ಎಲ್ಲ ಮುಗಿದ ಮ್ಯಾಗ ಅವ್ರಂದ್ರೆ ನಾ ನಿಮ್ಗೆ ಹೇಳ್ತೀನಿ ಅಂದ್ರಲ್ಲಿ ಹೆಂಗ್ ನಾ ಕಟ್ಟಿದ್ವಿ. ಅವ್ರ ಅಂದ್ರೆ ಅಲ್ಲಿ ಈ ಬಿಲ್ಡಿಂಗ್ ನಾ ಕಟ್ಟಿದ್ವಿ, ನಮ್ಮ ಏನ್ ಗ್ರಾಹಕರ ಅದಾರ ಅವ್ರ ವಿಶ್ವಾಸದಲ್ಲಿ ಕಟ್ಟಿದ್ವಿ. ಈ ಬಿಲ್ಡಿಂಗ್ ಕಟ್ಟಡಾಗಿ ನಮ್ಮಲ್ಲಿ ಏನ್ ಸಿಬ್ಬಂದಿ ಇದಾರ, ಏನ್ ಅಧಿಕಾರಿ ಅದಾರ, ಅವರ ಶಿಸ್ತದಿಂದ ಅವರ ಕರ್ತವ್ಯದಿಂದ ಇದು ಕಂಪ್ಲೀಟ್ ಆಗಿದೆ. ವಿಚಾರ ಮಾಡಿ ನೀವು. ಈಗ ನೋಡಿದಾಗ ನಮಗೆ ಅದು ಅನ್ಸಿತ್ತು, ಇಷ್ಟು ಚಂದ ಬಿಲ್ಡಿಂಗ್ ಬರೀ 4 ವರ್ಷದಲ್ಲಿ ಇಲ್ಲಿ ಆಗ್ತದೆ ಅಂದ್ರ ಇದು ಸಾದಾ ಕೆಲಸ ಇಲ್ಲ. ಎಷ್ಟು ನಿಮ್ಮ್ಯಾಗ ಇಲ್ಲಿಂದ ಶಿರಗುಪ್ಪಿ ಜನರದ್ದು ನಿಮ್ಮ್ಯಾಗ ವಿಶ್ವಾಸ ಇರ್ಬೇಕು. ನೀವು ಇಲ್ಲಿ ಏನ್ ಕಾರ್ಮಿಕರ ಎಷ್ಟು ಶಿಸ್ತಲೆ ಎಷ್ಟು ಚಂದ ಕೆಲಸ ಮಾಡಿದವರು. ಅದರ ಜೊತೆ ನಿಮ್ಮೇನ್ ಇಲ್ಲಿ ನಿರ್ದೇಶಕ ಮಂಡಳಿ ಅದ್ರಿ, ಚೇರ್ಮನ್ ನಿರ್ದೇಶಕ ಮಂಡಳಿ ಅದ್ರಿ, ಅವ್ರದ್ದು ಏನ್ ನೇತೃತ್ವ ಇದೆ, ಆ ನೇತೃತ್ವದಿಂದ ಬಿಲ್ಡಿಂಗ್ ಕಂಪ್ಲೀಟ್ ಆಗಿದೆ.
ಅವರು ಶುಕ್ರವಾರ ದಿನಾಂಕ 28ರಂದು ತಾಲೂಕಿನ ಶಿರುಗುಪ್ಪಿ ಗ್ರಾಮದಲ್ಲಿ ಚಿಕ್ಕೋಡಿ ತಾಲೂಕಿನ ಇಂಗ್ಳಿ ಗ್ರಾಮದ ಜೈ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ Shiraguppi ಶಾಖೆಯ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಕಳೆದ 4 ವರ್ಷಗಳ ಹಿಂದೆ ನಾನೇ ಚಿಕ್ಕ ಬಾಡಿಗೆ ಸ್ಥಳದಲ್ಲಿ ಸಹಕಾರಿಯ ಶಾಖೆಯನ್ನು ಉದ್ಘಾಟಿಸಿದ್ದೆ. ಈಗ ಅದು ಸುಸಜ್ಜಿತ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿರುವುದರಿಂದ ಇಲ್ಲಿಯ ಗ್ರಾಹಕರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಅನುಕೂಲವಾಗಲಿದೆ. ಇಲ್ಲಿಯ ಸಿಬ್ಬಂದಿ ವರ್ಗದವರು ಇದರ ಲಾಭವನ್ನು ಪಡೆದು ಸಹಕಾರಿಯ ಪ್ರಗತಿಗೆ ಶ್ರಮಿಸಬೇಕು ಎಂದರು.
ಇದಾರೆ. ಇದು ಕಟ್ಟಡ ನೋಡಿದಾಗ ನಮಗೆ ಅನಿಸಿದ್ದು ನಮ್ಮ ಸಿಬ್ಬಂದಿವರೆಗೆ ಇಲ್ಲಿಂದ ಮುಂದೆ ಭಾಳ ಚಲೋ ಅನ್ಸಿರ್ಬೇಕು. ಒಳಗ್ ಕುಂಡ್ಲಾಗಿಲ್ಲಿ ಇದು ಹಳಿ ಬಿಲ್ಡಿಂಗ್ ನೋಡಿದಾಗ ಮತ್ತು ಹೊಸ ಬಿಲ್ಡಿಂಗ್ ನೋಡಿದಾಗ ಅಲ್ಲಿ ಒಳಗ್ ಕೂತ್ರೆ ಎಕ್ದಮ್ ಸಮಾಧಾನ ಅನ್ಸಿರ್ಬೇಕು ಅವ್ರಿಗೆ. ಖರೆ ನೀವು ಸಿಬ್ಬಂದಿ ಮಂದಿ ನೀವು ಸಮಾಧಾನ ಅನ್ಸ್ಕೋಬಾರ್ದು. ಯಾಕಂದ್ರ ಈ ನಿರ್ದೇಶಕ ಮಂಡಳಿ ಸಾಧಾರಣ ಇರಂಗಿಲ್ಲ. ಬರೀ ನಿಮಗೆ ಸಮಾಧಾನ ಸಲುವಾಗಿ ಇಲ್ಲಿ ಬಿಲ್ಡಿಂಗ್ ಕಟ್ಟಿಲ್ಲ ಅವರು, ನಿಮ್ಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಾರ. ನಿಮ್ಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಾರ ಅವರು. ಜವಾಬ್ದಾರಿ ಯಾವ್ದಂದ್ರ, ನೀವು ಬ್ಯಾಂಕ್ ಒಳಗೆ ಯಾರು ನೀವು ಸಾಲ ಕೇಳಾಕ ಬರ್ತಾರ ಅವ್ರಿಗೆ ನೀವು ನಕ್ಕೋ ನಕ್ಕೋ ಸಂತೋಷದಿಂದ ಅವ್ರ ವಿಶ್ವಾಸದಿಂದ ಅವ್ರ ಕೆಲಸ ಮಾಡಬೇಕು. ಪ್ರತಿಯೊಬ್ಬರು ಇಲ್ಲಿ ಹೊರಗೆ ಹೋದಾಗ ಬ್ಯಾಂಕ್ ಸಂತೋಷದಿಂದ ನಕ್ಕೋತ್ ಹೋಗಬೇಕು. ಈ ರೀತಿಯಲ್ಲಿ ನೀವು ವ್ಯವಸ್ಥೆ ಇಲ್ಲಿ ನಿರ್ಮಾಣ ಮಾಡಬೇಕು. ಮತ್ತೆ ಇಲ್ಲಿವರೆಗೆ ನಿಮ್ದು ಎಲ್ಲ ಅರಿವು ನೋಡಿದ್ರ ನೀವು ಖಂಡಿತವಾಗಿ ನೀವು ಇದು ಮಾಡ್ತೀರಿ ನಮ್ಗೆ ಗೊತ್ತೈತೆ. ಕೆಲವು ವರ್ಷದಿಂದ ನಮ್ ಗೆಳೆಯ ಸ್ವಲ್ಪ ಏನ್ರ ಬಿಸ್ನೆಸ್ ಮಾಡ್ಲಕ್ ಹೋಗಿದ್ದ, ದೊಡ್ಡ ಲಾಸ್ ಆಯ್ತು. ಅವ್ರಿಗೆ ತಡ್ಕೋದು ಆಗಿಲ್ಲ. ಅವನೇನ್ ಮಾಡಿದ, ಇದು ಇವತ್ತು ಸುಸೈಡ್ ಮಾಡೋದಕ್ಕೆ ಹೊರಗೆ ಹೊಂಟಿದ. ಹೊರಗೆ ಹಂಗ ನಡೀದ ಹಂಗ ಅಲ್ಲಿ ಹೊರಗೆ ಬಹಳ ಬೇಜಾರಾಗಿದ್ದ. ಅಲ್ಲಿ ಬಾಜು ಸಿಟಿ ಹೊರಗೆ ಹೋದಾಗ ಅಲ್ಲಿ ಒಂದು ರೋಡ್ ಬಾಜು ದಂಡಿಗಲ್ಲಿ ಒಂದ್ ಸಣ್ಣ ಗುಡಿಸ್ಲಿತ್ತಲ್ಲಿ. ಅಲ್ಲಿ ನೋಡಿದ ಬಹಳ ಬಡವ್ರ ಮಂದಿ ಇತ್ತಲ್ಲಿ. ಮತ್ತೆ ಅಲ್ಲಿ ಒಂದು ಅಪ್ಪ ಮತ್ತೆ ಅವ್ರ ಮಗು ಬಹಳ ಚಂದ ಏಕದಮ್ ನಕ್ಕೋತ್ ಮಜಾ ಮಾಡ್ಕೋತಿದ್ರ ಅಲ್ಲಿ. ಅವ್ರದೇ ನಗು ನೋಡಿದ್ಲ ಅವನು. ಇಷ್ಟ ಅವ್ರದ್ದು ಬಡತನ ಐತಿ, ಅವ್ರಿಗಿಲ್ಲ ಚಲೋ ಮನಿ ಇಲ್ಲ, ಇಲ್ಲ ಅವನು ಖರೆ ಎಷ್ಟು ನಗು, ಅವ್ರ ಮಗ ಮತ್ತು ಅವನು ಎಷ್ಟು ಸಂತೋಷದಾಗ ಅದಾರ. ಮತ್ತೆ ನಾವ್ ಎಷ್ಟು ಹುಷಾರಿರ್ಬೇಕು. ನಮ್ಮ ಮನ್ಯಾಗ ನಮ್ಮ ತಾಯಿ ತಂದೆಯವ್ರು ಅದಾರ, ನಮ್ಮ ಗೆಳೆಯರು ಅದಾರ, ನಮ್ಮ ಮನ್ಯಾಗ ನಮ್ಮ ಮಗು ಆಯ್ತು, ಹೆಂಡತಿ ಆಯ್ತು, ಇಷ್ಟು ಚಂದ ಎಲ್ಲ ಇದ್ದಾಗ ಬರೇ ಲಾಸ್ ಆಗಿದೆ ಅಂತ ನಮ್ಮ ಮೈ ಎಲ್ಲಾ ಪ್ರಾಪರ್ಟಿ ಕಳ್ಕೊಂಡಿದ ಅಂತ ನಾವ್ ಈಗ ಸುಸೈಡ್ ಮಾಡ್ಲಕ್ ಬಂದಿದ್ವಿ, ಎಷ್ಟು ನಾವು ಹುಚ್ಚ ಅಂತ ನಾವ್ ಏನ್ ಮಾಡಿರ್ಬೇಕಂದ್ರೆ ಅಲ್ಲಿ ಅಲ್ಲಿಂದ ವಾಪಸ್ ಹೋದ. ವಾಪಸ್ ಹೋಗಿದ, ಮುಂದೆ ಮತ್ತೆ ಬಿಸ್ನೆಸ್ ಪ್ರಾರಂಭ ಮಾಡಿದ. ಈಗ ನೋಡ್ರಿ 4-5 ವರ್ಷ ಆಯ್ತು. ಈಗ ಚಲೋ ಅವನು ಮತ್ತೆ ಎಲ್ಲ ಒಂದು ಲೆವೆಲ್ ತಗ ಬಂದಾನಲ್ಲಿ. ಸ್ವಂತ ಮನಿ ಮತ್ತ ಚಲೋ ದೊಡ್ಡದಿಲ್ಲ, ಯಾಕಂದ್ರೆ ಸಣ್ಣ ಮನಿ ಕಟ್ಟ್ಯಾನ ಅಲ್ಲಿ, ಆರಾಮದಾಗ ಅದಾನ. ಅದು ವಿಚಾರ ಮಾಡ್ರಿ, ಒಂದು ನಗು ನೋಡಿದ್ರೆ ಎಷ್ಟು ಸಂತೋಷ ಆಗ್ತಿತ್ತು. ಆ ಸಲುವಾಗಿ ಇಲ್ಲಿ ಏನು ಬ್ಯಾಂಕ್ ಕರ್ಮಚಾರಿ ಇರ್ತಾರ ಅವ್ರದ್ದು ಬಹಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರ ಹೊರಗಿಂದ ಯಾರು ಬರ್ತಾರ ಬ್ಯಾಂಕ್ದಲ್ಲಿ, ಅವ್ರ ತ್ರಾಸದಿಂದ ಯಾವ್ದು ಯಾವ್ದಾದ್ರು ಕೆಲಸ ಸಲುವಾಗಿ ದುಡ್ಡು ಬೇಕಾಗ್ತಾವ, ತ್ರಾಸ ಇರ್ತದ ಮನ್ಯಾಗ, ಯಾರ್ದು ಮದ್ವಿ ಮಾಡೋದು ಇರ್ತೈತಿ, ತ್ರಾಸದಿಂದ ಬಂದಿರ್ತಾರ ಅಲ್ಲಿ.
ಬರೀ ಇದ್ ನೋಡ್ರಿ, ಯಾವತ್ತು ಎಲ್ಲರಿಗೂ ಸಹಾಯ ಮಾಡೋದು ಸಾಧ್ಯ ಇಲ್ಲ. ಬ್ಯಾಂಕಿಂದ ಒಂದು ಬ್ಯಾಂಕ್ ಎಲ್ಲರಿಗೂ ಸಹಾಯ ಮಾಡೋದು ಸಾಧ್ಯ ಇಲ್ಲ. ಖರೆ ನಾವು ಬಂದವ್ರಿಗೆ ಬರೀ ನಕ್ಕೋದ್ ಬಾ ಆಯ್ತು ಪಾ, ಸ್ವಲ್ಪ ನೀವು ಸಹಾಯ ಮಾಡ್ತೀವಿ ಅಷ್ಟ ನಕ್ಕೋದ್ ನೀವು ಹೇಳಿದ್ರೆ ಅವ್ರ ಸಮಾಧಾನ ಆಗ್ತಿತ್ತು, ಅವ್ರಿಗೆ ಧೈರ್ಯ ತುಂಬ್ತಿತ್ತು. ಆ ಸಲುವಾಗಿ ಬ್ಯಾಂಕ್ ಬಹಳ ಇಂಪಾರ್ಟೆಂಟ್ ಕೆಲಸ ಅಂದ್ರೆ ಬಂದವ್ರಿಗೆ ನೀವು ಯಾವತ್ತು ನಕ್ಕೋದ್ ಅವ್ರಿಗೆ ಸೇವೆ ಮಾಡಬೇಕು, ಅವ್ರ ಪ್ರಾಮಾಣಿಕದಿಂದ ಪಾರದರ್ಶಕ ರೀತಿಯಲ್ಲಿ ನೀವು ಕೆಲಸ ಮಾಡಬೇಕು. ಹಿಂಗ್ ಮಾಡಿದ್ರನ ಅಂತ ಕಟ್ಟಡ, ಇದು ಕಟ್ಟಡ ಏನ್ ನಾವು ನೋಡ್ತಾ ಇದಿಲ್ಲ, ಇದು ಕಟ್ಟಡದಿಂದ ನಾವು ಬ್ಯಾಂಕ್ ದೊಡ್ಡ ಆಗಿಲ್ಲ, ನಿಮ್ಮ ಸೇವೆಯಿಂದ, ಎಂತ ಪ್ರಾಮಾಣಿಕ ಸೇವೆಯಿಂದ ಬ್ಯಾಂಕ್ ದೊಡ್ಡ ಆಗಿದೆ. ಆ ಸಲುವಾಗಿ ನಿಮ್ಮ ಎಲ್ಲಾ ಸಿಬ್ಬಂದಿಗೆ ನೀವು ಈ ರೀತಿಯಲ್ಲಿ ಕೆಲಸ ಮಾಡ್ತೀರಿ ಅಂತ ನಮ್ಗೆ ಖಾತ್ರಿ ಇದೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಂದಿಕುರುಳಿಯ ಪೂಜ್ಯ ಶ್ರೀ ಮಣಿಪ್ರ ವೀರಭದ್ರ ಮಹಾಸ್ವಾಮಿಗಳು ವಹಿಸಿ ಆಶೀರ್ವಚನ ನೀಡಿದರು.
ಜೈ ಹನುಮಾನ್ ಸೊಸೈಟಿ ಇಂಗ್ಲಿಯಲ್ಲಿ ಸ್ಥಾಪನೆ ಆಗಿ ಶಿರಗುಪ್ಪಿಯಲ್ಲಿ ಬಹಳ ಚೆನ್ನಾಗಿ ಮಾತಾಡ್ತಾರೆ. ಎಲ್ಲರೂ ಏನು ಹಿಡ್ಗಿ ಮೇಲೆ ಕೂತಾರ, ಎಲ್ಲ ತಿಳುವಳಿಕೆ ಹೇಳ್ಯಾರ ನಿಮಗೆಲ್ಲ. ಟೈಮ್ ಊಟಕ್ಕೆ ಟೈಮ್ ಆಗ್ಯದ, ಭಾಳ ಎಲ್ಲ ಟೈಮ್ ಹೆಚ್ಚಾಗ್ಯದ, 1:30 ಆಗ್ಯದ. ನಿಮ್ಗೆ ಹಸು ಆಗಿರ್ಬೇಕೇನಾಗಿಲ್ಲ. ಹೇಳಂದ್ರೆ ಒಂದು ಅರ್ಧ ತಾಸು ಹೇಳ್ತೀನಿ, ಇಲ್ಲ ಅಂದ್ರೆ 10 ಮಿನಿಟ್ ಮುಗಿಸ್ಬಿಡ್ತೀನಿ. ಇಲ್ಲ, ಯಾಕಂತೇಳಿ ಎಲ್ಲೆಲ್ಲೇ ಕಾರ್ಯಕ್ರಮಕ್ಕೆ ಹೋಗಿರ್ತಾವ, ಭಾಳ ಅವಶ್ಯ ಇರ್ತದೆ ಮಾತಾಡೋದು. ಮಾತಾಡುವಾಗ ಸಭಾ ನೋಡಿ ಮಾತಾಡ್ಬೇಕಾಗ್ತದೆ ನಿಮ್ಗೆ ಹೇಳೋದಂದ್ರೆ. ಅದಕ್ಕೆ ಇದು ಏನು ಇಂಗ್ಳಿಯವ್ರು ಏನು ತೆಗೆದಾರಲ್ಲ, ನಾ ಮೊದಲು ಹೇಳಿದೆ, ಸಂಸ್ಥೆ ನಡೆಸ್ಬೇಕಾದ್ರೆ ಭಾಳ ಚೆನ್ನಾಗಿರ್ಬೇಕು ನಿಮ್ಗೆ ಹೇಳೋದು. ನಮ್ಮಲ್ಲಿ ಸಂಸ್ಥೆಗಳು 3 ಸಂಸ್ಥೆಗಳು ನಡಿ, 3 ಸಂಸ್ಥೆ ಅರ್ಧಕ್ಕೆ ಮುಗಿದು ಹೋಗ್ಬಿಟ್ಟು ಅದಕ್ಕೆ ಲ್ಯಾಕ್ ಇಲ್ಲ, ಪತ್ರ ಇಲ್ಲ, ಏನೂ ಇಲ್ಲ ಅಂದ್ರೆ ಆ ಸಂಸ್ಥೆ ಹಾಳಾಗಿ ಹೋಗ್ತದೆ ನಿಮ್ಗೆ ಹೇಳೋದು. ಪ್ರತಿ ತಿಂಗಳ ಮೀಟಿಂಗ್ ತಗೋಬೇಕು, ವಾರ ಮೀಟಿಂಗ್ ತಗೋಬೇಕು, ವರ್ಷ ಮೀಟಿಂಗ್ ತಗೋಬೇಕು, ಯಾರಿಗೆ ಎಷ್ಟು ಕೊಟ್ಟೈತು, ಎಷ್ಟು ಬರ್ತದೆ, ಕರೆಕ್ಟ್ ಮಾಡಿದ್ರೇ ಆ ಸಂಸ್ಥೆ ಚೆನ್ನಾಗಿ ನಡೀತದ. ಅದಕ್ಕೆ ಆ ಕಡೆ ಹೋಗ್ಲಿಕ್ಕಂದ್ರೆ ಆ ಸಂಸ್ಥೆ ಹಾಳಾಗಿ ಹೋಗ್ತದ, ಇದ್ದು ಡಿಪಾಸಿಟು ಹಾಳಾಗಿ ಹೋಗ್ತದ, ನಮ್ಮ ಹೆಸರು ಕೆಡ್ತದ. ಅವೆಲ್ಲ ಬರಬಾರ್ದು ನಿಮ್ಗೆ ಹೇಳೋದಂದ್ರೆ. ನಮ್ಮ ಭಾರತ ದೇಶದಲ್ಲಿ ಹೆಂಗಪ್ಪ ಅಂತಂದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಇದು ನಡೀದೆ ರೈತರ ಮ್ಯಾಗೆ ನಡೀತಿರ್ತದೆ ಈ ಸಂಸ್ಥೆಗಳು. ಅಲ್ಲಿ ಯೋಧ ಕಾಯ್ತಿರ್ತಾನಲ್ಲ, ಈ ರೈತ ಇಲ್ಲಿ ದುಡಿತಿರ್ತಾನೆ ನಿಮಗೆ ಹೇಳೋದಂದ್ರೆ. ಇವೆರಡೂ ಮಧ್ಯದಲ್ಲಿ ಇವತ್ತಿನ ದಿವಸದಲ್ಲಿ ನಾವು ಒಂದು ರೈತರು ಒಂದು ಇವತ್ತಿನ ದಿವಸದಲ್ಲಿ ತಪ್ಪು ಕೆಲಸನ ಮಾಡ್ಲತ್ತಿದ್ದೇವೆ. ಯಾಕಂತ ಕೇಳಿದ್ರ, ಈಗ ನಮ್ಮದೊಂದು 10 ಎಕರೆ ಹೊಲ ಅದ, ಒಂದು 20 ಎಕರೆ ಹೊಲ ಅದ. ಅದ್ರ ಒಳಗ ಈಗ ಮೊನ್ನೆ ಹೋರಾಟ ಮಾಡಿದ್ರೆ ಕಬ್ಬಿಗೆ ಬಿಲ್ ಹೆಚ್ಚು ಕೊಡ್ರಿ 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 ಅಂತ ಹೇಳಿ ಯಾವ ಹೆಚ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ 10 ಎಕರೆ ಹೊಲ ಅಂದ್ರೆ 5 ಎಕರೆ ಚೆನ್ನಾಗಿ ಬೆಳೆಸ್ರಿ. 5 ಎಕರೆ, ಒಂದು ಎಕರೆಗೆ 100 ಟನ್ ಕಬ್ಬು ತೆಗೆಯುವಂಥ ರೈತರು ನಮ್ಮ ಕರ್ನಾಟಕದಾಗ ಒಂದು 10-20 ಮಂದಿ ಯಾಕೆ ಸಾಕಷ್ಟು ಮಂದಿ ಅದಾರ. ಇವತ್ತಿನ ದಿವಸದಲ್ಲಿ ಏನು ಹೊಳೆ ದಂಡೆಗೆ ಏನದಾವಲ್ಲ, ತಿರುಗಿ ಪೈಪ್ಲೈನ್ ತಿರುಗಿ ಸಾಕಷ್ಟು ಹೊಳೆಗೆ ನೀರು ಅದಾವ. ಈ ದಂಡಿಗೆ ಲೀಟ್ರ್ ಆ ದಂಡಿಗೆ ಉಗು ಉಗು ಅದಾವ ನಿಮಗೆ ಹೇಳೋದು. ಇವೆಲ್ಲ ನೀರಿನಿಂದ ಎಷ್ಟೋ ಅಡಿಗಳು ಕೆಟ್ಟಾವ, ನಿಮಗೂ ಗೊತ್ತದ, ಯಾರನ್ನ ಹೆಚ್ಚು ಹೇಳಕ್ ಹತ್ತಂಗಿಲ್ಲ. ಅದಕ್ಕೆ ಎಷ್ಟು ಬೇಕಪ್ಪ ಅಂತ ಕೇಳಿದ್ರೆ ನಾವು ಈಗ ಊಟ ಮಾಡ್ತೇವೆ.
ಸಹಕಾರಿಯ ನಿರ್ದೇಶಕ ಶಂಕರ್ ಪವಾರ್ ಪ್ರಾಸ್ತಾವಿಕವಾಗಿ ಮತ್ತು ಹಿರಿಯ ನಿರ್ದೇಶಕ ಶ್ರೀಪತಿ ಜಾಧವ್ ಮಾತನಾಡಿ ಸಹಕಾರಿಯ ಪ್ರಗತಿಯ ಕುರಿತು ವಿವರಿಸಿದರು.
ಹೆಚ್ಚಾಗಿ ಇಲ್ಲಿ ಶಿರಗುಪ್ಪಿಯ ಒಂದು ಬಹಳ ಅದಕ್ಕೆ ನಮ್ಗೆ ಸಹಕಾರ ಇದೆ. ಎಲ್ಲದಕ್ಕೂ ಯಾವಾಗಲೂ ಸಹಕಾರ, ಯಾವತ್ತೂ ಸಹಕಾರ ಕೊಟ್ಟು ಬಂದಿದ್ದಾರೆ. ಇನ್ನು ಕೊನೆಯದಾಗಿ ನಮ್ಮೆಲ್ಲ ಶಾಖೆಗಳ ಸಂಚಾಲಕರು, ಸಿಬ್ಬಂದಿ ವರ್ಗದವರ ಒಂದು ಪ್ರಾಮಾಣಿಕ ಸೇವೆಯಿಂದ ನಮ್ಮ ಜೈ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಂಘವು ನಿರಂತರವಾಗಿ ಬೆಳೆಯುತ್ತಾ ನಡೀತಿದೆ. ತಮ್ಮೆಲ್ಲರ ಸಲಹೆ ಸಹಕಾರ ನಮ್ಮ ಮೇಲೆ ಹೀಗೆ ಇರಲಿ ಮತ್ತು ನಮ್ಮ ಏನಾದ್ರು ತಪ್ಪುಗಳು ಏನೇ ಹೇಳ್ತಾರೆ ನಮ್ಮಲ್ಲಿ ನಮ್ಮನ್ನು ಸುಧಾರಣೆ ಮಾಡಲಿಕ್ಕೆ ನೀವೆಲ್ಲ ಹಿರಿಯರು ಮತ್ತು ಎಲ್ಲ ಸಹಕಾರ ಸಂಘದ ಕೆಲಸ ಮಾಡಿದಂಥವ್ರೆಲ್ಲ ಇದ್ದೀರಿ. ಎಲ್ಲರೂ ನಮ್ಗೆ ಯಾವ ನಿಮ್ಮ ಸಲಹೆ ಸಹಕಾರ ನಮ್ಗೆ ಇರಲಿ ಅಂತ ಹೇಳ್ತಾ ನಮ್ಮ ಪ್ರಾಸ್ತಾವಿಕ ನುಡಿಗಳನ್ನ ನಿಲ್ಲಿಸುತ್ತೇನೆ. ಜೈ ಹಿಂದ್.
जी प्रगती झाली त्याचं श्रेय ही चिकाटीमध्ये आहे. आज या संस्थेच्या इमारतीच्या उद्घाटनासाठी दोन पाटील आवर्जून उपस्थित आहेत आणि त्या दोन्ही पाटलांना मी सांगू इच्छितो की आमची जी प्रगती आहे, जी झपाट्यानं प्रगती आमची होते आहे, संस्थेची प्रगती होते आहे, समाजाची सहकारातून समृद्धीकडे जाण्याचा आम्ही एक मार्ग स्वीकारलेला आहे आणि तो मार्ग आहे चिकाटीचा.
ಜೊತೆಗೆ ಗಣ್ಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ಸಹಕಾರಿಗೆ ಶುಭ ಕೋರಿದರು.
ಈ ಸಹಕಾರ ಅನ್ನೋದು ನಾವು ಇವತ್ತು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಇದು ಒಂದೇ ಬ್ಯಾಂಕಲ್ಲ, ಬಹಳಷ್ಟು ಬ್ಯಾಂಕ್ಗಳು ಬೆಳೀತಾ ಇದ್ದಾವೆ. ಸರ್ವಸಾಧಾರಣವಾಗಿ 1844ರಲ್ಲಿ ಇಂಗ್ಲೆಂಡಿನಲ್ಲಿ ಹುಟ್ಟಿಕೊಂಡಿತ್ತು ಸಹಕಾರಿ ತತ್ವ. ಆಮೇಲೆ ಬ್ರಿಟಿಷರು ನಮ್ಮಲ್ಲಿ ಎಲ್ಲ ಕೆಟ್ಟ ಏನು ಮಾಡಲಿಲ್ಲ, ಕೆಲವೊಂದಿಷ್ಟು ಒಳ್ಳೆ ಚಲೋ ಚಲೋ ಕೆಲಸನೂ ಮಾಡಿದರು. ಅದರೊಳಗೆ ಸಹಕಾರಿ ಸಂಘ ಕಾಯ್ದೆಯನ್ನ 1904ರಲ್ಲಿ ಪಾಸ್ ಮಾಡಿದರು ಬ್ರಿಟಿಷರು.
ಸಾಹೇಬ್ರು ಹೇಳ್ರಿ, ನಾವು ಭಾಳ ಚಿಕಾಟಿ ನಡೆಸಿದೇವೆ. ನಿಮ್ಮ ಚಿಕಾಟಿ ನಮ್ಗೆ ಇಲ್ಲೇ ಗೊತ್ತಾಗಿತ್ತು. ಯಾಕಂದ್ರೆ ಬ್ಯಾಂಕ್ ಅಟ್ಟ ಕಟ್ಟಿಲ್ಲ ನೀವು, ಕೆಳಗೊಂದು ಅಂಗಡಿ ವ್ಯವಸ್ಥೆ ಮಾಡಿದಿರಿ, ಅದ್ರ ಹಿಂದೆ ಒಂದು BHK ನಿಲುಕು ವ್ಯವಸ್ಥೆ ಮಾಡಿದಿರಿ, ಅದ್ರ ಮ್ಯಾಗ ಮತ್ತು ನಿಮ್ಮ ಆಫೀಸ್ ಮಾಡಿದಿರಿ. ಯಾಕಂದ್ರೆ ಇದಕ್ಕೆ ಆ ಥರ ಚಿಕಾಟಿ. ಯಾಕಂದ್ರೆ ಬರೀ ಬ್ಯಾಂಕ್ ಮಾಡ್ಬೋದಿತ್ತು ನೀವು. ಆ ದೃಷ್ಟಿಕೋನದಿಂದ ಸಾವು ನಮ್ಮನೆ ಜೀವನ ಹೆಂಗಿರ್ತೈತಿ, ಚಿಕಾಟಿ ಯಾರು ಇರ್ತಿ, ಅದು ಇಂಗಳಿ ಮಂದಿಯಿಂದ ಕಲಿಬೇಕು ನಾವು. ನಾವು ಭಾಳ ಸಲ ನೋಡಿದೆವು ನಾವು. ಯಾಕಂದ್ರೆ ಎಲ್ಲರೂ 75% ಎಲ್ಲ ಇಂಗಳಿ ಮಂದಿ ನಮ್ಗೆ ಆಕ್ರಮಣ ಮಾಡಿದಿರಿ ಶಿರಗುಪ್ಪ್ಯಾಗ.
ಈಗಾಗಲೇ ಈ ಸಂಸ್ಥೆ ಬದಲಿ ಪವಾರ್ ಸರ್ ಆಗಲಿ ಮತ್ತು ಜಾಧವ್ ಸರ್ ಆಗಲಿ ಬಹಳಷ್ಟು ಒಳ್ಳೆಯ ರೀತಿಯಿಂದ ಎಲ್ಲ ತಮ್ಮ ಭಾವನೆಗಳನ್ನು ಹಂಚಿದ್ದಾರೆ. ಶಿರಗುಪ್ಪಿ ಗ್ರಾಮದಲ್ಲಿ ಬಂದಂಥವರೆಲ್ಲ ಉದ್ಧಾರ ಆಗಿ ಹೋದ್ರು ಅಂತ ಪವಾರ್ ಸರ್ ಹೇಳ್ರಿ. ಅದು ಖರೇನಿ. MK Patil ಅಂತೀರಿ ನಮ್ಮ ದೋಸ್ತರೊಬ್ರು, ಗಾವ್ಚ ಗಾಂಡೇನಿ ಪರಗಾವ್ಚ ದೇಶಪಾಂಡೆ ಅಂತ. ಯಾಕಂದ್ರೆ ಗಾಂಡ್ಯ ಏನಿಲ್ಲ ಅವ, ಆದ್ರೆ ಒಂದು ಮಣಿ ಗಾವ್ಚ ಗಾಂಡ್ಯಾನಿ ಪರಗಾವ್ಚ ದೇಶಪಾಂಡೆ. ಅದಕ್ಕೆ ಪರಗಾವ್ಚ ದೇಶಪಾಂಡೆಗಳಿಗೆ ಒಂದು ವಿನಂತಿ ಮಾಡ್ತೇನೆ, ನೀವು तुम्ही आमच्यावर चढू नका.
तुमचा बिझनेस करून फायदा करून जावा. ಹೇಳೋ ತಾತ್ಪರ್ಯ ಅಂದ್ರೆ ಬರ್ರಿ, ಬೆಳೀರಿ, ಆದ್ರೆ ನಮ್ಮ ಮ್ಯಾಗ ಸವಾರಿ ಮಾಡಬೇಡ್ರಿ.
ಶ್ರೀನಿವಾಸ್ ಪಾಟೀಲ್ ಹಾಗೂ ಗಣ್ಯರು ಸೇರಿ ನೂತನ ಶಾಖೆಯನ್ನು ರಿಬನ್ ಕಟ್ ಮಾಡಿ ಉದ್ಘಾಟಿಸಿದರು. ಅದರಂತೆ ಲಾಕರ್ ಅನ್ನು ಅಭಯ್ ಕುಮಾರ್ ಅಕಿವಾಟೆ, ಗಣಕಯಂತ್ರಗಳನ್ನು ಶಿವಾನಂದ್ ಪಾಟೀಲ್ ಉದ್ಘಾಟಿಸಿದರು. ಇನ್ನು ವೇದಿಕೆಯ ಕಾರ್ಯಕ್ರಮವನ್ನು ಗಣ್ಯರು ಸಸಿಗೆ ನೀರೆರೆಯುವುದರ ಮೂಲಕ ಚಾಲನೆ ನೀಡಿದರು. ಗಾಯಕ ರಾಜು ಚೌಗ್ಲೆ ಅವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಬಳಿಕ ಗಣ್ಯರನ್ನು ಮತ್ತು ಮೊದಲು ದಿನ ಠೇವಣಿ ಇಟ್ಟ ಮಹನೀಯರನ್ನು ಸನ್ಮಾನಿಸಲಾಯಿತು. ಇದಕ್ಕೂ ಮೊದಲು ಗುರುವಾರ ದಿನಾಂಕ 27ರಂದು ನೂತನ ಕಟ್ಟಡದಲ್ಲಿ ವಿಧಿವತ್ ಪೂಜಾ ಕಾರ್ಯಕ್ರಮ, ಹೋಮ ಹವನ, ವಾಸ್ತು ಪೂಜೆಗಳು ಸಂಪನ್ನಗೊಂಡಿದ್ದವು.
ಶುಕ್ರವಾರ ದಿನಾಂಕ 28ರಂದು ನಡೆದ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಾಮಗೌಡ ಪಾಟೀಲ್, ಡಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕ ಮಹಾವೀರ್ ಖಾತ್ರಾಳೆ, ಲಾಲ್ ಬಹದ್ದೂರ್ ಸಹಕಾರಿಯ ಅಧ್ಯಕ್ಷ ಬೊಮ್ಮಣ್ಣ ಚೌಗ್ಲೆ, ಮುಖಂಡರಾದ ಅಭಯ್ ಕುಮಾರ್ ಅಕಿವಾಟೆ, ಶಿವಾನಂದ್ ಪಾಟೀಲ್, ಸುರೇಶ್ ಚೌಗ್ಲೆ, ಸಾತ್ಗೌಡ ಪಾಟೀಲ್, ಸುಭಾಷ್ ಪಾಟೀಲ್, ಭೀಮು ಅಕಿವಾಟೆ, ಸಹಕಾರಿಯ ಅಧ್ಯಕ್ಷ ಅಪ್ಪಾಸಾಹೇಬ್ ಜತ್ರಾಟೆ, ಉಪಾಧ್ಯಕ್ಷ ಅರುಣ್ ಪಾಟೋಳೆ, ಶಿರಗುಪ್ಪಿ ಶಾಖೆಯ ಅಧ್ಯಕ್ಷ ಪ್ರಕಾಶ್ ಜಾಧವ್, ಉಪಾಧ್ಯಕ್ಷ ದಾದಾಗೌಡ ಪಾಟೀಲ್, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಜಿಬಿ ಪಾಟೀಲ್ ಸೇರಿದಂತೆ ಪ್ರಧಾನ ಶಾಖೆ ಹಾಗೂ ಹೊಸ ಇಂಗಳಿ, ಶಿರಗುಪ್ಪಿ ಮತ್ತು ಅತ್ರಿ ಶಾಖೆಯ ಎಲ್ಲ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು ಹಾಗೂ ಸಹಕಾರಿಯ ಹಿತೈಷಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಬಾಹುಸಾಬ್ ಕಾಗವಾಡೆ ಸ್ವಾಗತಿಸಿದರು. ವೈಭವ್ ಪಾಟೀಲ್ ನಿರೂಪಿಸಿದರು. ಶಿವಾಜಿ ಶಿಂದೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರದಾಳೆ.